ಚೆನ್ನಾಗಿದ್ದೀರಾ?
ಸರ್, ಈಗ ನಮ್ದು ಕಬ್ಬೊಂದು ಬಾಕಿ, ತಾವು ಕೂಡ ಸಭೆ ಮಾಡಿದ್ರು ಇಲ್ಲಿ ಕಳೆದ ತಿಂಗಳಲ್ಲಿ. ಒಂದು 6 ತಿಂಗಳ ಹಿಂದೆ ಚುನಾವಣೆಗೂ ಮೊದಲೇ ಸಭೆ ಮಾಡಿದ್ರು. ಸಭೆಯಲ್ಲಿ ಏನು ನಿರ್ಣಯ ಆಯ್ತು, ಕೋರ್ಟು ಮತ್ತೊಂದು ಅಂತ ಆಯ್ತು. 150 ರೂಪಾಯಿ ಕೊಡ್ತಕ್ಕಂಥದ್ದಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು. ಕಾರ್ಖಾನೆ ಹಂಗಾಮಲ್ಲಿ ಸರ್ಕಾರ ಆದೇಶ ಮಾಡಿದೆ ಪ್ರಾರಂಭ ಮಾಡಬೇಕು ಅಂತೇಳಿ 30% ಪ್ರಾರಂಭ ಮಾಡ್ತಾರೆ. ಕಾರ್ಖಾನೆ ಪ್ರಾರಂಭ ಮಾಡ್ತು ಅಂತ ಹೇಳಿದ್ರೆ ಹೋದ್ ಸಾರಿದು ಬ್ಯಾಲೆನ್ಸ್ ಕೊಟ್ಟಿಲ್ಲ, ಲಾಭಾಂಶ ನಮ್ಗೆ ಹಂಚಿಕೆ ಮಾಡಿಲ್ಲ. ಆದ್ರೆ ಹಿಂದಿನ ಸಾರಿದು ಸರ್ಕಾರ ಆದೇಶ ಮಾಡಿರೋದು 900 ಕೋಟಿ ರೂಪಾಯಿ ರೈತರಿಗೆ ಬರಬೇಕು ರಾಜ್ಯದಲ್ಲಿ, ಆ ದುಡ್ಡು ಕೊಟ್ಟಿಲ್ಲ. ನಮ್ಮ ಮೈಸೂರು ಚಾಮರಾಜನಗರ ವ್ಯಾಪ್ತಿಯಲ್ಲಿ ಸುಮಾರು 25 ಕೋಟಿ ರೂಪಾಯಿ ದುಡ್ಡು ಹೊರಬೇಕು ಎರಡು ಕಾರ್ಖಾನೆ, ಆ ದುಡ್ಡು ಕೊಟ್ಟಿಲ್ಲ. ಸಕ್ಕರೆ ಕಾರ್ಖಾನೆ ಮುಂದ್ಗಡೆ ವೇ ಬ್ರಿಡ್ಜ್ ಮಾಡಿ ಅಂತೇಳಿ ಆದೇಶ ಮಾಡಿದ್ರೆ ವೇ ಬ್ರಿಡ್ಜ್ ಮಾಡ್ತಾ ಇಲ್ಲ. ಒಳಗಡೆ ಸುಮಾರು 24 ಗಂಟೆ 40 ಗಂಟೆ ವೆಯ್ಟಿಂಗು ಲಾಸ್ ಆಗ್ತದೆ, ರೈತರಿಗೆ ತೊಂದರೆ ಆಗ್ತದೆ. ಅಗ್ರಿಮೆಂಟು ನಾನ್ ಅಗ್ರಿಮೆಂಟು ಅಂತೇಳಿ ಕಟ್ ಆಫ್ ಮಾಡಿ ಅದನ್ನು ಕೂಡ ರೈತರಿಗೆ ತೊಂದರೆ ಕೊಡ್ತಾರೆ. ಮತ್ತೆ ಇಷ್ಟೆಲ್ಲ ವಿಚಾರಗಳ ಜೊತೆಗೆ ಅಕ್ರಮ ಸಕ್ರಮ ಯೋಜನೆಗೆ ಸರ್ಕಾರ ಮರು ಜಾರಿ ಮಾಡಿದೆ. ಸುಮಾರು ಚಾಮುಂಡೇಶ್ವರಿ ಚೆಸ್ಕಾಂ ವ್ಯಾಪ್ತಿಯಲ್ಲಿ ಒಂದು 30,000 ಜನ ರೈತರು ಹೊಸ ಕೃಷಿ ಪಂಚಾಯತ್ ಮಾಡಿ TC ತಗೋಬೇಕು, ಸಂಪರ್ಕ ತಗೋಬೇಕು, ಹೊಸ ಕೃಷಿ ಮಾಡ್ತಕ್ಕಂಥವ್ರಿಗೆ ತೊಂದರೆ ಆಗ್ತದೆ. ಜೊತೆಗೆ ನಮ್ಗೆ ಹಾಲು ಉತ್ಪಾದಕರಿಗೆ ಬರಬೇಕಾದಂತಹ ಪ್ರೋತ್ಸಾಹಧನ ಇನ್ನು ರೈತರಿಗೆ ಸಿಗ್ತಾ ಇಲ್ಲ. ಹೊಸದಾಗಿ ಬರದಲ್ಲಿ ನೊಂದಿರ್ತಕ್ಕಂಥವ್ರಿಗೆ ಬರ ಪರಿಹಾರ ಕೊಡ್ತಕ್ಕಂಥದ್ದಲ್ಲಿ ಬಹಳಷ್ಟು ತಾರತಮ್ಯ ಆಗ್ತದೆ. ಕಂಡೀಷನ್ಸು ಮತ್ತೆ ಅದಕ್ಕೆ ಬೇಕಾದಂತ ಕೆಲವೊಂದು ಷರತ್ತುಗಳಾಕಿ ಸಂಪೂರ್ಣವಾಗಿ ಯಾರ್ಯಾರು ಬರ ಪರಿಹಾರ ಸರ್ಕಾರವೇ ಘೋಷಣೆ ಮಾಡಿರೋದು, ನಮ್ದೇನಿಲ್ಲ. ಸರ್ಕಾರ 222 ತಾಲೂಕು ಬರ ಇದೆ ಅಂತ ಹೇಳಿದ್ರೆ ಅದರಂತೆ ಎಲ್ಲಿ ರ್ಯಾಂಡಮ್ ಆಗಿ ನಷ್ಟ ಪರಿಹಾರ ಸಿಗಬೇಕು ಅವ್ರಿಗೆಲ್ಲ ಸಿಗ್ತಾ ಇದೆ. ಮತ್ತೆ ಬಾಳೆ ಬೆಳೆಗಾರರದು ಒಂದು ತಿಂಗಳ ಹಿಂದೆನೆ ಮೈಸೂರು ಚಾಮರಾಜನಗರದ ಲಕ್ಷಾಂತರ ಪ್ರದೇಶ ಬಾಳೆ ಗಿಡಗಳಿಗೆ, ನೇಂದ್ರ ಬಾಳೆ, ಏಲಕ್ಕಿ ಬಾಳೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ನಾಶವಾಗಿ ಎರಡೂ ಜಿಲ್ಲೆಯಲ್ಲೂ ಕೂಡ ತೀವ್ರವಾದಂತಹ ಚಳುವಳಿಯನ್ನು ಕೂಡ ನಾವೆಲ್ಲ ಕೂಡ ಸೇರಿ ರೈತರೆಲ್ಲ ಸೇರಿ ಮಾಡ್ತೀವಿ. ಜಿಲ್ಲಾಡಳಿತಕ್ಕೆ ಮೈಸೂರು ಏನು ದ್ರಾಕ್ಷಿ ಮತ್ತೆ ನಮ್ಮ ದಾಳಿಂಬೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಕೊಟ್ಟಂತ ಸರ್ಕಾರಗಳು ಬಾಳೆ ಬೆಳೆಗಾರರಿಗೆ ಈ ಭಾಗದಲ್ಲಿ ರಕ್ಷಣೆ ಮಾಡಲಿಕ್ಕೆ ಒಂದು ವಿಶೇಷ ಪ್ಯಾಕೇಜ್ ಕೊಡಬೇಕು ಅಂತೇಳಿ ಬಹಳಷ್ಟು ಅವಿರತವಾದಂತಹ ಹೋರಾಟ ನಡೀತಾ ಇದೆ. ಜಿಲ್ಲಾಡಳಿತ ಅದು ಕೂಡ ಒಂದು ಕಳಿಸಿದೆ. ಬಟ್ ನಮಗೆ ಇರ್ತಕ್ಕಂಥ ರೈತರಿಗೆ ಸಮಸ್ಯೆ ಏನು ಅಂತ ಹೇಳಿದ್ರೆ, ಒಂದು ಪರಿಹಾರ ಆ್ಯಪ್ ಅಂತಕ್ಕಂಥದ್ದಿದೆ. ಆ ಆ್ಯಪ್ ಮುಖಾಂತರ ಹೋದ್ರೆ ಮಾತ್ರ ರೈತರಿಗೆ ಪರಿಹಾರ ಸಿಗ್ತಕ್ಕಂಥದ್ದು. ಇಲ್ಲ ಅಂತ ಹೇಳಿದ್ರೆ ನೀವು ಆ್ಯಪ್ ಮುಖಾಂತರ ಮಾಡ್ಲಿಕ್ಕಾಗಿಲ್ಲ, ಮಾಡಿಲ್ಲ ಅಂತ ಹೇಳಿದ್ರೆ ಜಿಲ್ಲೆಗೆ ಒಂದು ಒಂದು ಮಾಡಲ್ ಆಗಿ ಏನು ಬಾಳೆ ನಷ್ಟ ಆಗಿದೆ ಅದನ್ನೀಗ ಕೃಷಿ ಇಲಾಖೆ ಮತ್ತೆ ತಾಂತ್ರಿಕ ತೋಟಗಾರಿಕೆ ಇಲಾಖೆಯವರು ಮತ್ತು ಜಿಲ್ಲಾಡಳಿತ ಕೂತು ಒಂದು ವಿಶೇಷ ಪ್ಯಾಕೇಜ್ ಅನ್ನ ಕನಿಷ್ಠ 1 ಲಕ್ಷ ರೂಪಾಯಿ ನಮ್ಮ ಪುಟ್ಟರಂಗ ಅವರು ಬೆಳಿತಾರೆ ಬಾಳೆ ಕಬ್ಬು ಎಲ್ಲಾನು ಅವರು ಕೂಡ ಸಾಕಷ್ಟು ನಷ್ಟವಾಗಲ್ಲ ಅವರು ಕೂಡ. ಈ ಎಲ್ಲ ಆಗಿರೋದ್ರಿಂದ ಏನಾಯ್ತಾ ಇದೆ, ನಮಗೆ ಈಗ ರೈತ ನಾವು ಬರೀ ಕೇಳೋದೇ ಆಯ್ತಾ ಇದೆ, ಎಲ್ಲೂ ಕೂಡ ಬರ್ತಕ್ಕಂಥದ್ದಿಲ್ಲ. ಒಂದ್ ಕಡೆ ಬರೀ ಕೇಳ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ, ಬರ್ತಾ ಇಲ್ಲ. ಅದಕ್ಕೆ
ನಾನೇ ಎರಡು ಮೀಟಿಂಗ್ ಮಾಡಿದ್ನಲ್ಲ ಸ್ಟೇಟ್ ಲೆವೆಲ್.
ನೀವೇ ಮಾಡಿದ್ರಿ, ಏನು ಲಾಭ ಆಗ್ಲಿಲ್ಲ. ಮೈಸೂರಲ್ಲಿ ಮಾಡಿದ್ರು.
ಕೆಲವು ಡಿಸಿಷನ್ ಮಾಡಿದ್ದೀವಿ, ವೇ ಬಿಲ್ಡಿಂಗ್ ಕೊಡಬೇಕು, ಕೋರ್ಟ್ ಡಿಸಿಷನ್ ಆದ್ಮೇಲೆ ಕೊಡಿ ಅಂತ ಟೇಕನ್ ಸಮ್ ಡಿಸಿಷನ್. ನೀವೇ, ನೀವು, ನಾಗೇಂದ್ರ, ಶಾಂತು ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಹೇಳಿದ್ದೀರಿ. ಇದು ಬರ ಪರಿಹಾರ ಸಂಬಂಧಪಟ್ಟಾಗೆ ನಾರ್ಮ್ಸ್ ಇದೆ ಅಲ್ವಾ, ಗೌರ್ಮೆಂಟ್ ಆಫ್ ಇಂಡಿಯಾ, ಅದನ್ನು ಹೆಚ್ಚು ಮಾಡಬೇಕು ಅಂತೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಬರ್ದಿದ್ದೀವಿ.
ಪರಿಹಾರ.
ನೀವು ಹೇಳೋದೆಲ್ಲ ಫ್ಯಾಕ್ಟ್ ಇದೆ, ಕೊಡೋದು ಸಾಕಾಗೋದಿಲ್ಲ.
ಒಂದು ಸಬ್ಮಿಷನ್ ಸರ್, ಕ್ರಾಪ್ ಇನ್ಶೂರೆನ್ಸ್ ನಲ್ಲಿ ಬಾಳೆ ತೆಂಗು ಸೇರಿಸಬೇಕು ಅಂತಾನೂ ಅವರು.
ಹಳೆ ಕಾಲೇಜು
ಅದೇ ನೀನು ನಿಮಗೆ ಚೆನ್ನಾಗಿ ಓದಿದ್ದೀರಲ್ಲ, you know very well.
ಸರ್, ಓದಿದ್ವಿ. ನಮ್ಗೆ ಈಗ ರೈತನಿಗೆ ಏನಾಗ್ತಾ ಇದೆ, ನಿಮ್ಮನ್ನ ಹೇಗೆ ಹಂಗೆಲ್ಲ ಹಂಗೆಲ್ಲ ನಿಮ್ಮನ್ನ ಯಾವ ರೀತಿ ಓಟ್ ಹಾಕಿ ನಿಮ್ಗೆ ಗೆಲ್ಲಿಸ್ತು, ನಮ್ಗೆ ಏನ್ ಕೆಲಸ ಮಾಡಿದ್ರಿ ಅಂತ ಕೇಳ್ತಾರಲ್ಲ, ನಮ್ ಜೊತೆ ಹೋರಾಟಕ್ಕೆ ಬರೋರು ನಾವು ಹೋಗಿ ಹೋರಾಟ ಮಾಡಿದ್ವಲ್ಲ, ನಮ್ಗೆ ಯಾಕೆ ಪರಿಹಾರ ಬರ್ಲಿಲ್ಲ, ಯಾಕೆ ಬರಲ್ಲ ಅಂತ ಕೇಳ್ತಾರೆ.
ಅದರಲ್ಲಿ ಡಿಸ್ಪ್ಯೂಟೇ ಇಲ್ಲ. ನ್ಯಾಚುರಲಿ ಕೇಳಕ್ಕೆ ಕೇಳ್ತಾರೆ, ಖಂಡಿತ ಕೇಳ್ತಾರೆ.
ಆ ಸಮಸ್ಯೆಗೆ ನಾವು ಉತ್ತರ ಕೊಡ್ಬೇಕಾದ ಪರಿಸ್ಥಿತಿ ನಿಮ್ಮನ್ನ ಪ್ರಶ್ನೆ ಮಾಡ್ಬೇಕು. ಕೆಲವು ಸಂದರ್ಭದಲ್ಲಿ ಏನಾಯ್ತು, ನಾವು ಅದನ್ನೆಲ್ಲ ಪ್ರಶ್ನೆ ಮಾಡಿ ಕೇಳ್ತೀವಿ ಅಂತಂದ್ರೆ
ನಮ್ ಡೆಮೋಕ್ರಸಿ ಬ್ಯೂಟಿ ಇರೋದೇ ಕ್ವಶನ್ ಮಾಡೋದಲ್ವಾ?
ಅಲ್ಲಲ್ಲ, ಈಗ ಪ್ರಜಾಪ್ರಭುತ್ವದಲ್ಲಿ ಸರ್, ನಮ್ಮ ನೀವು ಹೇಳ್ತೀರಿ ಎಲ್ಲಾ ಸಭೆ ಸಮಾರಂಭಗಳು ಪ್ರಜಾಪ್ರಭುತ್ವ ಮತ್ತೆ ಆ ತತ್ವ ಹೇಳದೆ ಪ್ರಾರಂಭನೆ ಮಾಡೋದು
I am a democrat.
ಆಯ್ತಾ? ಆ ವಿಚಾರ ಇರುವಾಗ ಪ್ರಜಾಪ್ರಭುತ್ವ ಬಂದು ರಸ್ತೆ ಸರಿ ಇಲ್ಲ, ಪರಿಹಾರ ಕೊಡ್ತಕ್ಕಂಥದ್ದು ಇನ್ನು 20 ವರ್ಷದ ಹಳೆ ಮಾನದಂಡ ಅದ ಅಂತ ಹೇಳಿದ್ರು.
We don't dispute anything. ಏನ್ ಮಾಡಕ್ಕಾಗುತ್ತೆ ನಿಮ್ಮ ಬೇಡಿಕೆಗೆ? ಖಂಡಿತ ಗೌರ್ಮೆಂಟ್ ವೆರಿ ಸಿನ್ಸಿಯರ್.